ಸರಸ್ವತಿಯೇ, ಸರಸ್ವತಿಯೇ, ಬಮ್ಮ ಇಲ್ಲಿ.
ತಂದ್ರ ಕೊಟ್ರಾ ಪಂಡಿತ್ರ?
ಓ ಇಂದ ಇದನ್ನ ಅಷ್ಟು ತಣ್ಣೀರ ಕಲ್ಸ್ಬಿಟ್ಟು ಕುಡ್ಸಿದ್ರೆ ಬೇದಿ ನಿಂತೋತದಂತಿದ್ದ. ಎತ್ತದ ಸರಸ್ವತಿಯೇ?
ಉಗುದು ಮನೆಯಿಂದ ಅಷ್ಟು ಹಾಕಿದ್ನಿ, ಯತ್ನಾಶ್ ಬಿತ್ತೋದ್ಲ ಎತ್ತನ ಅಳಗೋಗ್ಲಿ ಕುಡಿತ.
ಏನಂತ ನಾಳೆಗೋಗ್ಲಿ? ಅದೇನು ಮಾತಂತ ಮಾತಾಡ್ತಾ ಇದೀಯ ಮಗುನ? ಹಾಂ, ಎತ್ತದ್ಲ?
ಅಯ್ಯ ಎತ್ತೋದ್ಲ ನನ್ಕೆಂತ ಹೇಳಿದ್ವ? ಮಾಡಿರೋ ಗನಂದಾರಿ ಕೆಲ್ಸಕ್ಕ ನಿನ್ನ ಮಗಳು? ಅಲ್ಲ, ನಾನು ಒಕ್ಲತ್ರ ಹೊಟ್ಟೆ ನೋಯ್ತೈತೆ ಹೋಗಿ ಪಂಡಿತ್ರ ಹತ್ರ ಔಷಧಿ ಇಸ್ಕೊಂಬಾರೆ ಅಂತ ನಾನು ಹೇಳಿದ್ರೆ ಶಕ್ಕೆ ಕೊಟ್ಟವನಲ್ಲ ಅವಳು ಎಲ್ಲ ಶಕ್ಕೆ ಹಾಕಿ ಕುಡಿಸ್ಬೇಕಂತ ಹೇಳವಳೆ. ಏನೊಂದ್ರಷ್ಟು ಬುದ್ಧಿ ಬೇಡ ಅವಳ್ಕ, ಬುದ್ಧಿ ಬೇಡ. ಏನ್ ತಲೆಗೆ ಮಣ್ಣು ತುಂಬ್ಕೊಂಡದ ಜೇಡಿ ಮಣ್ಣು? ಹಾ,
ಏಯ್, ಬಾರಿಸಿದ್ದೀನಂದ್ರೆ ಹೆಂಗಿರ್ಬೇಕು ಕಪಾಳಕ್ಕ. ಎಷ್ಟು ಮಾತಾಡ್ತಾ ಇರೋದು? ಆ ಮಗುಕ್ಕೇನಿದ್ದೆ ಬುದ್ಧಿ ಏನೇನದ? ಏನೇನು ತಿಳಿತದ? ಯಾವ ಜನ್ಮದಾಗ ಯಾರ್ಕೇನು ಪಾಪ ಮಾಡಿದ್ರು ನಮ್ಮ ಹೊಟ್ಟೆಗಂತ ಮಕ್ಳು ಹುಟ್ಟವ್ರೆ. ಮಗುನ್ ತಗೊಂಡೋಗಿ ಈ ಬಾಯಿಗೆ ಬಂದಂಗೆ ಬೈತಿದ್ಯಾ? ಎತ್ತದ್ ಮಗು ಇವಾಗ?
ಯಾವ ಕೆರಕ್ಕ ಬಯಕ ಬಿದ್ದು ಸತ್ತವಳ ಯಾರಿಗೆ ತಿಳಿದ? ಅಯ್ಯೋ ಮುಂಡ ಮಗನ, ನಾನೇನೋ ಮಾಡಿದ್ನಿ, ನನ್ನಾಕ ಹೋಯ್ತಾ ಇದ್ಯಾ?
ಯಾರನ್ನ ಮುಂಡೆ ಮಗು ಅಂತ ಇರ್ತ? ಯಾರನ್ನೇ ಮಾತು ಮಾತುಗಳು ಎತ್ತು ಬಸ್ತಾಗ ಬರ್ಲಿ. ಏನು ಮಾತಂತ ಮಾತಾಡ್ತಾ ಇದೀಯಾ?
ಅಯ್ಯೋ ನಿನ್ ಕೈಗೆ ಬರಬಾರ್ದು ಬರ. ನಾನೇನೋ ಮಾಡಿದ್ನಿ ನಿನ್ನ? ನಾನೇ ಮಾಡಿದ್ನೆ? ಮೂರತ್ತು ಒಲೆ ಮುಂದೆ ಬೇಯ್ತೀನಲ್ಲ, ಮಾಡಿ ಮಾಡಿ ನಿಮ್ಮ ಎದೆ ಮೇಲೆ ಕುಗ್ತೀನಲ್ಲ, ಅದಕ್ಕೆ ನಾನು ಹೋಯ್ತಾ ಇರೋದು ನೀನು. ನಿನ್ನ ಮಗಳು ಮಾಡಿದ ತಪ್ಪೇನು ಬರಿಲ್ಲ ನಿಂಕ, ನಾನು ಮಾಡಿದ್ದೆ ತಪ್ಪು. ಮನೆಗೆ ಬದ್ರಂಗ್ ಅವಳೆ, ಅವಳಿಗೆ ಏನೋ ಆತದೆ ಹೋಗಿ ಇಸ್ಕೊಂಬ ಹೋಗಿ ಅಂತಂದ್ರೆ ಹಂಗು ಮಾಡ್ಬಿಟ್ರೆ ಹೊಟ್ಟೆಗಿನ ಮಗು ಏನು ಮಾಡೋದು? ಏನು ಮಾಡೋದು ಹೇಳು, ಮಗುಗೆ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ?
ಅದಕ್ಕೆ ಮಗುನ ಬಾಯಿಗೆ ಬಂದಂಗೆ ಬೈಯೋದ ನೀನು? ಕುಳಿಸ್ಕೊಂಡು ಹೇಳ್ಬೇಕು, ಹಿಂಗಲ್ಲಮ್ಮ ಹಂಗೆ ಹಂಗೆಲ್ಲ ಮಾಡ್ಕೊಡ್ದು ಅಂತ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ?
ಏನೋ ನನ್ನ ತಂಗಿ ನಮ್ಮ ಅಕ್ಕನ ಮನೆಗೆ ಬಂದವಳೆ, ಅವಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮೇಲೆ ತಾನೇ ಬರೋದು.
ಯಾರು ಬಾ ಅಂತ ಹೇಳಿದ್ರು ನಿನ್ನ ತಂಗಿನ ನಮ್ಮ ಮನ್ಕೆ? ಯಾರು ಬಾ ಅಂತ ಹೇಳಿದ್ರು ಹೇಳು. ಮಗುಗೆ ಏನು ಹೆಚ್ಚು ಕಮ್ಮಿ ಆಗಬೇಕು, ಗೊಡ್ಲಿ ತಕೊಂಬಂದು ಸೌದೆ ಸೀಲ್ದಂಗೆ ಚೀಲ ಕೊಡ್ತೀನಿ ನಿನ್ನ. ಕೆರೆಗೋ ಬಯಗೋ ಬಿದ್ದೋಳೆ ಅಂತ ಹೇಳ್ತೀಯಾ? ಹಾಂ,
ಏನೋ ಬಾಬು ಒಂದ್ ಎರಡು ಮಾತನ್ನೇ, ಅದಕ್ಕೆ ಅವಳು ಮನೆ ಬಿಟ್ಟು ಹೋಗ್ಬಿಡೋದಾ?
ಯಾರು ಅನ್ನು ಅಂತ ಹೇಳಿದ್ ನಿನ್ನ? ಯಾರು ಅನ್ನು ಅಂತ ಹೇಳಿದ್ದು? ಅವಳಿಗೇನು ತಿಳಿಯಲ್ಲ ಅಂತ ಹೇಳುತ್ತಾನೆ. ಯಾರನ್ನ ಗಂಡಸರು ಬರೋರ್ಗೂ ಕಾಯ್ಬೇಕಾಗಿತ್ತು. ಅಷ್ಟು ಅರ್ಜೆಂಟಾ ನಿಂಕ? ಹಾಂ, ಏನು ಹೋಗ್ಬಿಡ್ತಾ ಇದ್ಲ ನಿನ್ನ ತಂಗಿ?
ಏನೋ ನೀನು ಆಚಿನ ಕೆಲ್ಸಕ್ಕೆ ಹೋಗಿ ಎಲ್ಲ ಬರೋದು ಲೇಟ್ ಆಗ್ತದೆ ಅಂತ ಕಳ್ಸಿದ್ನಿ, ಅವಳಿಂತ ಕೆಲಸ ಮಾಡೋಳೆ.
ಕುಳಿಸ್ಕೊಂಡು ಇದು ತಪ್ಪಮ್ಮ, ಇದು ಸರಿನಮ್ಮ ಅಂತ ಹೇಳ್ಬೇಕು. ಹೇಳೋದು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ? ನಿಂಗೆ ಮಾಡ್ತೀನಿ ಇರು, ಮಗು ಏನನ್ನ ಕೈಗೆ ಸಿಕ್ಕಿಲ್ಲ ಅಂತಂದ್ರೆ ನಿಂಗೆ ಬಿಡ್ತೀನಿ, ಗಾಚಾರನೇ ಬಿಡಿಸ್ತೀನಿ ನಿನ್ನ.
ಅಯ್ಯೋ ಎತ್ತೋಗ್ಬಿಟ್ಲೋ ಏನೋ, ನಾನೇನೋ ಕೋಪಕ್ಕೆ ಬೈದ್ಬಿಟ್ನೆ, ಎತ್ತೋದ್ಲೋ ಏನೋ ಮಗು. ಅಯ್ಯೋ ಇದೇನಿದು, ಮೆತ್ತಲೆಲ್ಲ ನೀರು ತುಂಬಿಡ್ತವೆ. ನಾನು ಮೇಳಕ್ ಬಿಡೋದಂಗೆ ಬಿದ್ದೋಡೆ ಬಾಯ್ಕ? ಹಾ, ನಮ್ಮ ಅಮ್ಮುಜಿನವರ ಬೈಕ್ ಬಿದ್ದೋಗುವ ತತ್ತೋಗುವ ಅಂತ ನೋಳೆ. ನೋಡಿದ್ರೆ ಮೆತ್ತಲೇ ಇಲ್ಲ, ನಾನು ಬಿದ್ದೋಡೆ ಹೆಂಗೆ ಮೇಳಕ್ಕೆ ಹೋಗಿದ? ಮೆತ್ತಲೆಲ್ಲ ನೀರು ತುಂಬ ಹೋಗ್ತದಲ್ಲ, ಏನ್ ಮರೋದು ಇವಾಗ ನಾನು? ಅಯ್ಯೋ ಒಳ್ಳೆ ತತ್ತಾಯ್ತಲ್ಲಪ್ಪ.
ಬತ್ತಳು ಬೇರೆ ನೆನೋಗ್ತವೆ. ಹಾ, ಏನ್ ಮಾರಕ್ಕಾಗಲ್ಲ ಇವಾಗ, ಏನ್ ಮಾರೋದು? ಇಷ್ಟೊಂದು ನೀರು ತುಂಬೋಗ್ತಾವಲ್ಲ, ಬಾಯ್ಕ ಬಿದ್ದೋಡೆ ಬತ್ತಳೆಲ್ಲ ನೆನೋತವೆ. ನಾನು ಹಂಗೆ ಬಿದ್ದೋದೆ ಇವಾಗ? ತೆಡಕ್ ಬೇಡ ನೀರಿಲ್ಲ, ತೆಡತ್ತ ಹೋಯ್ದ್ನೆ ನೀರಿಲ್ಲ, ಇಲ್ಲೆಲ್ಲ ನೀಡವೆ, ಬಿದ್ದೋತೀನಿ ನಾನು ಇವಾಗ. ಅಡೆ ಎಕ್ವತ್ ಬೇಡದಂಗೆ ಮೆತ್ತಲೆಲ್ಲ ನೀರು ತುಂಬಿರ್ತೇವೆ, ಒಳ್ಳೆ ತೆತ್ತ ಐತಳ ನಂಗ. ಅಂಬುಜಿನೋದ ನನ್ನ ಬತ್ತಾಳೆ ಗುಂತಿತ್ತಿ ಕೊಟ್ಟ. ಹ್ಮ್ ಬಯದ್ ಬಯದು ಗುಂತಿತ್ತಿಗೆ ಬೇದಿಗ್ಲು ಬೇದಿಗ್ಲು ಉತ್ತಾಳ ಅಂದೆ ನಮ್ಮ ಮನೆಗೆ ಎಮ್ಮೆ ಉತ್ತದಂಗೆ. ಏನ್ ಮಾಡಕತ್ತದೆ? ಅತ ಅತ ಅಂತ ತಿನ್ನೋದು ಉತ್ತದು ಎಮ್ಮೆ ಉತ್ತದಂಗೆ, ತದಣಿ ಉತ್ತದಂಗೆ. ಹ್ಮ್ ಏನ್ ಮಾಡಕ್ಕಾಗಲ್ಲ ನಾನು, ತಿಂತಾಳೆ ಅತ ಅತ ಅಂತ. ಹ್ಮ್ ಏನಕ್ಕ ಗುಂತಿತ್ತಿ ಬಡೋದ್ ನಮ್ಮ ಮನೆಗ? ಈ ಗುಂತಿತ್ತಿ ಬಣ್ಣ ಏನಾನ ಒಂದೊಂದು ಕಿತಾಪತಿ ಮಾತಾಡ್ತಾಳೆ ಗುಂತಿತ್ತಿ, ಕಮ್ಮಿ ಆದಳೆಲ್ಲ ಗುಂತಿತ್ತಿ. ಉತ್ತಲಿ ಬಿಡು, ಎಮ್ಮೆ ಉತ್ತದಂಗೆ ಉತ್ತುತ್ತಾ ಇರ್ತಾಳೆ. ತೂ ದಬ್ಬಳು ವಾಸನ ಮನೆ ಎಲ್ಲ.
ಲೇಟ್ ತಡತತಿ, ಇಲ್ಲಾಕೆ ಇದೆಯಾ?
ಓ ಏನೋ ತಿಕ್ಕನ ಇಲ್ಲಿಗೆ ಬಂದಿದ್ಯಾ ನೀನು?
ಹ್ಞೂ, ಎಮ್ಮೆ ಮೇಯಿಸ್ತಾ ಇದೆಯಾ, ನೀನು ಇಲ್ಲಿ ಕೂತ್ಕೊಂಡಿದ್ದಲ್ಲ ಅದಕ್ಕೆ ಬನ್ನಿ. ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ ಬಾಯಿ ಹತ್ರ?
ಅಂಬುಜಿ ನನ್ನನ್ನ ಬಯಕ್ ಬಿಟ್ಟು ತತ್ತೋಗು ಅನ್ನುಳು, ಬಯಗೋ ಕೆಡಗೋ ಬಿದ್ದು ತತ್ತೋಗೋಗು ಅನ್ನುಳು. ಆಮೇಲೆ ಕೆಡತ್ರಕ್ಕೆ ಓಡೋದ್ ನೀಡೇ ಇಲ್ಲಲ್ಲೋ ತಿಕ್ಕನ, ಅದಕ್ಕೆ ಇಲ್ಲಿ ಬಾಯ ತಿಡಕ್ ಬನ್ನಿ. ಇವಾಗ ನಾನು ಬಿದ್ದೋಗ್ತೀನಿ ಬಯಕ ತಿಡಗ ಎಕ್ಬಿಟ್ ಬೇಡಕ, ಮೆತ್ತಲೆ ಇಲ್ಲ ನೋಡ, ಮೆತ್ತಲೆಲ್ಲ ತುಂಬೋಗ್ತೈತೆ. ಏನ್ ಮಾರೋದು ಅಂತ? ಏನ ಮಾರೋದು ತಿಕ್ಕನ?
ಓ ಅಷ್ಟೇನಾ? ನಾನು ಹಗ್ಗ ಹಾಕಿ ಕಟ್ತೀನಿ ನಿನ್ಕ ಹೊಟ್ಟೆಕ, ನೀನು ಬೈಕ್ ಬಿದ್ದೋಗ್ಬಿಡು. ಬಿದ್ದೋಗ್ಬಿಟ್ಟು ಆಮೇಲೆ ನೋಡಗ ಮೆಟ್ಲಿಗೆ ನೋಡಾಗ ಅಲ್ಲಿ ಕಾಣಿಸ್ತವೆ, ಒಂದೊಂದು ಒಂದೊಂದು ಎಕ್ಬಿಟ್ಟು ಮೇಲಕ್ಕೆ ಬಂದ್ಬಿಡು.
ಅದಾ ಏ ಬತ್ತಿಲೆಲ್ಲ ನೆನ್ನೋಗ್ಬಿಟ್ಟವಲ್ಲ ತಿಕ್ಕನ?
ಹ್ಞೂ, ನೀರಾಗ ಬಿದ್ದರೆ ಬತ್ತಿಗೆ ನೆಂದೋಗ್ದಿರ್ತವೇನೆ, ನೆಂದೋತವೆ.
ಅಯ್ಯೋ ನೀರೆಲ್ಲ ಜಾಸ್ತಿ ಆಗ ಹೋಗಪ್ಪ, ಚಳಿ ಆಗ್ತದೆ ಯಾಕೋ. ಏನೋ ನೋಡ ಮಳೆ ಬೇರೆ ಬರಂದೈತೆ, ತಿಳಿ ತಿಳಿ ಇವಾಗ ಬಿದ್ದೋಗಕ್ಕಾಗಲ್ಲ ತಿಕ್ಕಣ, ಬತ್ತಿಲೆಲ್ಲ ನೆನ್ನೋಗ್ಬಿಟ್ಟವೆ.
ಹ್ಞೂನೇ ಸರಸ್ವತಿ, ಚಳಿ ಹೊಡಿತದೆ ಇವಾಗ ಬೇಡ ಬಿಡು. ಹ್ಞೂ, ನಾಳೆ ಮಧ್ಯಾಹ್ನ ಬಿಸಿಲಿರ್ತದೆ ನೋಡು, ಅವಾಗ ಬಾ, ಅವಾಗ ನೀರೆಲ್ಲ ಬೆಚ್ಚಗಿರ್ತವೆ, ಅವಾಗ ಬಿದ್ದೋದ್ರೂ ಚಳಿ ಹೊಡಿಯಲ್ಲ.
ಹ್ಞೂ ತಡತ್ತದಲ್ದೆ ನೋಡು ತಿಕ್ಕನ, ನಾಳೆ ಬಿಸಿಲು ಬಂದಾಗ ಬಂಬುತ್ತೀನಿ, ನೀರೆಲ್ಲಾನು ಬಿಟ್ಟಿ ಆಗಿತ್ತವೆ. ಹ್ಮ್ ಆವಾಗ ಬಂದು ಬಿಡೋಗ್ತೀನಿ. ನೀನು ಹಗ್ಗ ತೈತ ಕತ್ತಿಡು, ಮೆತ್ತಲೆಕೊಂಡು ಬಂಬುತ್ತೀನಿ. ಆವಾಗ ಅಂಬುಜಿಗೆ ಎತ್ತೀನಿ, ಬೈಕ್ ಬಿದ್ದೋದ್ನೆ ನಿಂಗೆ ಇವಾಗ ನೆಮ್ಮದಿನೇನೆ ಅಂತ ಅಂಬುಜಿಗೆ ಎತ್ತೀನಿ ನಾನು. ಆತಾ ಇವಾಗ ಮನೆಗೆ ಹೋಗೋಣ ನಾವು?
ಹ್ಞೂ ಹೋಗೋಣ, ನಡಿ ನಡಿ ಹೋಗೋಣ.
ಅಂಬುಜಿ ಮನೆಗೆ ಬಬಡ ಅಂತ ಹೇಳ್ತಾಳೆ ತಿಕ್ಕನ ನನ್ನ.
ಓ, ಮನೆಗೆ ಬರಬೇಡ ಅಂತ ಹೇಳಿದ್ಲೇನಾ?
ಹೂನ ತಿಕ್ಕನ, ಬಬಡ ಅಂತ ಹೇಳೋಳ್ ನಂಕ. ನಮ್ಮ ಬಡಲ್ಲ ಹೋಗಪ್ಪ ನಿಮ್ಮ ಮನೆಗ, ನಾನು ಇಲ್ಲೇ ಇರ್ತೀನಿ. ಹ್ಞೂ ನೀನು ಊಟ ಇಟ್ಕೊಂಡ್ಬಂದು ಇಲ್ಲೇ ಕೊರು ನಂಕ, ತುಂಬುತ್ತ ಇಲ್ಲೇ ಇರ್ತೀನಿ. ನಾಳೆ ಮಧ್ಯಾಹ್ನ ಬಿಸಿಲು ಬಂದಾಗ ನೀರೆಲ್ಲ ಕಾಯ್ತಾವಲ್ಲ, ಅವಾಗ ನಾನು ಬಿದಾಗ್ತೀನಿ ಆಯ್ತಾ?
ಹ್ಞೂ ಸರಿ, ಹಂಗೆ ಮಾಡು ಹಂಗೆ ಮಾಡು. ಮಳೆ ಬಂದರೆ ಏನು ಮಾಡ್ತೀಯಾ?
ಮಳೆ ಬಂದ್ರೆ ಬಾಯಿ ಆಯ್ತಲ್ಲ, ಬಾಯಕ ದುಂಬುತ್ತೀನಿ ನಾನು, ಮಳೆ ನೀರು ನನ್ನ ಮೇಲೆ ಬೀಳಲ್ಲ.
ಹ್ಞೂ ಸರಿ ಸರಿ, ಮಳೆ ಬಂದು ಬಂದರೆ ಭಯಕ್ಕೆ ಧುಮುಕ್ಬಿಡು ಆಯ್ತಾ? ಮಳೆ ನಿಂತೋದ್ಮೇಕ ಮೇಲಕ್ಕೆ ಬಾ. ಹಾಂ, ನಾನು ಅಷ್ಟೊತ್ತಿಗೆ ಊಟ ಎತ್ಕೊಂಬತ್ತೀನಿ ನಿಂಕ.
ಹ್ಞೂ ತಿಳ್ತಿಕ್ಕನ ಊಟ ಅನ್ನಿಸ್ತ ಬಿಸಿ ಬಿಸಿ ಊಟ ಎತ್ಕೊಂಬ. ಹಾ ಸಾವಿರತಿ ಅತ್ತಿಗೆ ಎಲ್ಲಂದ?
ಸಾವಿತ್ರಿನ ತೆಂಗಿನಕ್ಕಿಗೆಲ್ಲ ಬಿದ್ದಿದ್ವಾ, ಎಲ್ಲ ಎತ್ತು ಅಂತ ಕಾಕ್ತಾವಳೆ.
ಅಯ್ಯೋ ತಿಕ್ಕನ, ಮಳೆ ಬಂಬುತ್ತಲ್ಲೋ, ಏನೋ ಮರದ್ ಇವಾಗ ನಾವು.
ದುಮ್ಕು ದುಮ್ಕು ಬಯಕ ದುಮ್ಕು ಬಿರಿನ, ನಾನು ದುಮ್ಬಿಡ್ತೀನಿ ದುಮ್ಕು. ಓ ನಿಂತೋಗ್ಬಿಡ್ದಲ್ಲೇ ಸರಸ್ವತಿ, ನಿಂತೋಗ್ಬಿಡ್ತು. ಹೋಗ್ಲಿ ಬಿಡು, ನಾನು ಹೋಗಿ ಊಟ ಎತ್ಕೊಂಬರ್ತೀನಿ. ಹಾಂ
ಹ್ಞೂ ಏಕಂಬ ಹೋಗು ನೀನ. ಮಳೆ ನನ್ನ ಬಂದ್ರೆ ಛತ್ರಿ ಎಕೊಂಬ, ನಾನು ಬೈಕ ದುಂಬುತ್ತೀನಿ ಆಯ್ತಾ? ಮಳೆ ನಿಂತೋದ್ಮೇಲೆ ಮೇಲಕ್ಕೆ ಬರ್ತೀನಿ ನಾನು. ಹಾ
ಹ್ಞೂ ಆಯಿತು, ನಿಧಾನಕ್ಕೆ ದುಮ್ಕು ಬಯಕ, ಜ್ವರಕ್ಕೆ ದುಮ್ಕ್ಬಿಟ್ಟಯ್ಯ, ಅಲ್ಲಿ ಬಟ್ಟೆಗಳೆಲ್ಲ ನೆಂದತವೆ.
ಹ್ಞೂ ತಡಿ ಆತು ಹೋಗು.
ನೋಡಿ ಇವಾಗ ನೀನು ಗುಂಡು ಮಾಡಿರೋದಕ್ಕ ಇವತ್ತು ಇಕ್ಕಿರೋದಕ್ಕ ಎಲ್ಲರೂ ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಅಂತ ಅವ್ರು ನನ್ನನ್ನು ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗಿದ್ದೀನಂತೆ ನಾನು.
ಓ ಅದಾ ನೋಡ್ದಾ, ನಾನು ಅದಕ್ಕೆ ಹೇಳಿದ್ನ ನೀನ್ ಬೇಳೆ ಬತ್ತೆ ಹಾಕೋ ಗುಣ್ಮತ್ಕೋ ಚೆನ್ನಾಗಿ ಕಾಣಿಸ್ತೀಯಾ ಅಂತ. ನೋಡ್ದಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯಾ ಇವಾಗ ನೀನು?
ಹ್ಞೂ ಆಯಿತು, ನೀನು ಇಲ್ಲೇ ಇರು. ಹಾಂ ನಾನು ಹೋಗಿ ಊಟ ಎತ್ಕೊಂಬರ್ತೀನಿ.
ಹ್ಞೂ ತಡಿ ಆತು ಹೋಗು, ಬಿಳಿನ ಬಾ.
ಹ್ಞೂ ಸರಿ.
ಮಳೆ ನನ್ನ ಬಂದರೆ ಬೈಕ ದುಮ್ಕ್ಬಿಡ್ತೀನಿ, ಅವಾಗ ಬರ್ತಾ ಇಲ್ಲೇನು ನೆನೆಯಲ್ಲ. ಮಳೆ ನಿಂತ ಮೇಲೆ ಮೇಳಕ್ಕೆ ಬಂದ್ಬಿಡ್ತೀನಿ ನಾನು. ಹ್ಞೂ ನಮ್ಮ ಚಿತ್ತಣ್ಣ ಹೇಳೋದೆಲ್ಲ ತಡಿ ಕಡೆತ್ತೆ ನೋಡು. ನಮ್ಮ ಅಂಬುಜಿ ಹೆಂಗ್ ಬೈತಾಳೆ ನನ್ನನ್ನು. ಬೈಲಿ ಬೈಲಿ ಅವಳು, ಅವಳು ಕೇಳ್ತೀನಿ ನೋಡು, ಹೋಗ್ಬಿಟ್ಟು ಮನೆಗ ಅವಾಗ ಹೇಳ್ತೀನಿ ಅಂಬುಜಿಕ. ಹ್ಞೂ ಅಂಬುಜಿ ಅವಳಲ್ಲ ಬೋಲ ಅದಲ್ಲ ಅಂಬುಜಿ ನೋಡಕ್ ಹಂಗಿರೋದು. ಗುಂತಿತ್ತಿ ನೋಡು, ನಮ್ಮನೆಗೆ ಬಂದ್ಬಿಟ್ಟವಳೆ ಏನಕ್ಕ ಗುಂತಿತ್ತಿ ಪಾಪ ತಾಳುತ್ತಿಲ್ಲ ಅತ್ತಿಗೆ ಅವಳು. ಅವಳ ಅಪ್ಪನ್ಕ ಅಮ್ಮನ್ಕ ಪಾನ್ಕ ಮಾರಿದ್ರೆ ಅವ್ರಿಗೆ ಇತ್ತೇತ್ ಕೊಟ್ಬಿಟ್ಟು ಎಲ್ಲ ಗುಂತಿ ತಿನ್ನಕ್ಕೂ ಹಾಕುತ್ತವಳೆ. ಅದಕ್ಕೆ ಒತ್ತೆ ನೋಡು, ನೋಲಿ ನೋಲಿ ಎಣ್ಣೆ ಉತ್ತಿದಂಗೆ ಉತ್ತಾಳೆ. ಓಹೋ ಉತ್ತಳಿ ಎಣ್ಣೆ ಉತ್ತಿದಂಗೆ. ಓಹೋ ಬೇದಿಳಂತೆ ಬೇದಿಳ ಅವಳ್ಕ ಅವಳ ತಾಯಿ. ಯಾಕೋ ತಿಕ್ಕನ ವಾಪಸ್ ಬಂದ ಇದ್ಯಾ?
ಏ ಊಟ ನಿಂಕ ಇವಾಗ ಎತ್ಕೊಂಬರೋದ ನಾಳೆ ಎತ್ಕೊಂಬರೋದ ಅಂತ ಕೇಳೋಣ ಅಂತ ಬಂದೆ. ಯಾವಾಗ ಎತ್ಕೊಂಬರ್ಲಿ ಊಟ ನಿಂಕ?
ಹೌದಾ ಊಟನಾ? ಹ್ಮ್ ನಾಳೆ ಎಕ್ಕಂಬ ಊಟ, ನೀನ್ ಬರ್ತೀಯಲ್ಲ ಅವಾಗ ಎಕ್ಕಂಬ ಊಟ ನಂಕ ಆತಾ? ಬಿಸಿಲು ಬಂದಾಗ ಚೆನ್ನಾಗಿ ನೀರ್ ಕಾಣುತ್ತವೆ, ಅವಾಗ ಬಿದೋಗ್ತೀನಿ ನಾನು. ಇವಾಗ ಬಿದೋಗೋಣ ಅನ್ಕನ್ನೆ, ಆಡೆ ಏನೋ ತಿಳಿನಪ್ಪ, ಬೀಳಕ್ಕ ಮಂತೆ ಬರ್ತಾಳೆ ನಂಕ.
ಸರಿ ನಾಳೆ ಎತ್ಕೊಂಬರ್ತೀನಿ ಊಟ. ಹಾಂ ಮಳೆ ಬಿದ್ದರೆ ಮಳೆಗೆ ನೆನಿಬೇಡ, ಬೈಕ್ ತುಂಬಿಬಿಡು. ಹಾಂ
ಹ್ಞೂ ಆತು ತಿಕ್ಕನ ಆತು, ಮನೆಗ ನೆನೆಯಲ್ಲ ನಾನು, ಬಿದೋಗ್ತೀನಿ ಬಿದೋಗ್ತೀನಿ. ಆಮೇಲೆ ಮಳೆ ನಿಂತ ಮೇಲೆ ಎದ್ದು ಬರ್ತೀನಿ ನಾನು.
ಹ್ಞೂ ಸರಿ ನಾನು ಓದ್ತೀನಿ.
ಚಳಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.